ನೋಡಿ, ಇದು ಕುರುಬನಕಟ್ಟೆ ರೋಡು. ತಾವು ವೀಕ್ಷಣೆ ಮಾಡಿ, ಕುರುಬನಕಟ್ಟೆ ರೋಡ್ ಇದು. ಸೊ ನಾನು ಈಗಾಗಲೇ ಕೊಳ್ಳೇಗಾಲದಿಂದ ಈ ಕುರುಬನಕಟ್ಟೆ ರೋಡ್ ಬಂದಿದ್ದೀನಿ. ಇಲ್ಲೊಂದು ರಸ್ತೆ ಇದೆ, ಇದ್ರ ಪಕ್ಕ ಇಲ್ಲಿ ಬೆಟ್ಟ ಗುಡ್ಡಗಳು ಅಲ್ಟಿಮೇಟ್ ಆಗಿದೆ. ಇಲ್ಲೊಂದು ವ್ಯೂ ತೋರಿಸ್ತೀನಿ ನೋಡಿ. ನೋಡಿ, ನಾವು ವಿಸಿಟ್ ಹಾಕಿದ್ರೆ ನೋಡಿ ಇಂಥ ಸ್ಥಳಗಳಿಗೆ ವಿಸಿಟ್ ಆಗ್ತೀವಿ. ಹೇಗಿದೆ ನೋಡಿ ವ್ಯೂ ಇಲ್ಲಿ, ಅಲ್ಟಿಮೇಟ್ ಆಗಿದೆ. ನಾನೊಂದು ಕಾಲದಲ್ಲಿ ನಾನು ಇಲ್ಲೆಲ್ಲ ಓಡಾಡ್ತಿದ್ದೆ. ಸೊ ತಾವು ವೀಕ್ಷಣೆ ಮಾಡಿ ಎಷ್ಟು ಚೆನ್ನಾಗಿದೆ ಬೆಟ್ಟ ಗುಡ್ಡಗಳು, ಒಂದು ವ್ಯೂ ಬ್ಯೂಟಿಫುಲ್ ಆದಂಥ view. What a beautiful beautiful. ನಾಯಿಗಳು ಬ್ಯೂಟಿಫುಲ್ ಮಾಡ್ಬಿಡ್ತವೆ. ಆಹಾ, ನೋಡಿ, ಕಣ್ಣು ಮನ ಸೆಳೆಯುವ ನೋಟ. ಸುಮ್ಮನಿರಪ್ಪ ನೀನು ಎಲ್ಲೋದ್ರು ಅದನ್ನೇ ಹೇಳ್ಬೇಡ ಅನ್ಬೇಡಿ, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ನೋಡ್ರಿ. ಈ ಒಂದು ತೋಟ, ಹಾಗೆ ಆ ಒಂದು ಬೆಟ್ಟ ಗುಡ್ಡಗಳ ಪ್ರದೇಶ. ಅಬ್ಬಾಬಾಬಾಬಾ ಅಬ್ಬಾಬಾಬಾಬಾ, ಇದ್ರೆ ಇಂಥ ಜಾಗದಲ್ಲಿ ಇರ್ಬೇಕಣ್ರಿ. ಹೇಗಿದೆ ನೋಡ್ರಿ, what a beautiful, super view. ಆಹಾ ಆಹಾ, ನೋಡ್ಕೊಳ್ರಿ ನೋಡ್ಕೊಳ್ಳಿ, ಒಂದ್ ಲೈಕ್ ಕೊಡ್ರಪ್ಪ ದಯವಿಟ್ಟು ಇಂಥ ಮನಮೋಹಕವಾದ ದೃಶ್ಯಕ್ಕೆ. What a beautiful. ನೋಡ್ರಿ ಮರ ಹೇಗಿದೆ. ಆ ಮರದಲ್ಲಿ ಒಂದು ಗುಳ್ಳು ನೋಡಿ ಹೆಂಗಿದೆ ಗುಳ್ಳು. ಸೊ ಇದಕ್ಕೆ ನಾವು ಗುಳ್ಳು ಅಂತ ಕರೆಯೋದು. ನೋಡಿ, ಇದು ಕರಾಲ್ ಕಟ್ಟೆ ಅನ್ಬಿಟ್ಟು ದೊಡ್ಡಿ ಚೆನ್ನಾಗದ. ಇಲ್ಲೆಲ್ಲ ಬುಡಕಟ್ಟು ಜನಾಂಗದವರು ವಾಸ ಇರ್ತಾರೆ ಇಲ್ಲಿ. ಬ್ಯೂಟಿಫುಲ್ ಆಗಿದೆ ಇಲ್ಲಿ. ನೋಡಿ ಕೆರೆ ಹೇಗಿದೆ, ತಾವರೆ ಹೂವು. ಸೊ ಇಲ್ಲಿ ಒಂದು ಶಾಲೆ ಇದೆ, ತಾವು ವೀಕ್ಷಣೆ ಮಾಡೋದು ಕರಳೆಕಟ್ಟೆ ಶಾಲೆ. ನೋಡಿ ಹೇಗಿದೆ. ನೋಡಿ, ಇದು ಕರಳೆಕಟ್ಟೆ ಅಂತಕ್ಕಂಥ ಒಂದು ಗ್ರಾಮ, ಅಂದ್ರೆ ಚಿಕ್ಕದಾಗಿದೆ. ಇಲ್ಲೆಲ್ಲ ಬುಡಕಟ್ಟು ಜನಾಂಗದವರು. ಸೊ ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಸುತ್ತಮುತ್ತ ನೋಡಿ ಈ ಹಳ್ಳಿಯ ಪ್ರದೇಶ ನೋಡಿ ಈ ರೀತಿ ಕಾಣುತ್ತೆ. ಇಲ್ಲೆಲ್ಲ ಸುತ್ತಮುತ್ತ ಕಾಡಿದೆ. ಅರಣ್ಯ ಪ್ರದೇಶದ ಸಮೀಪದಲ್ಲಿ ನಮ್ಮ ಏನು ಈ ಗಿರಿಜನ ವಾಸವಿರ್ತಾರೆ. ಸೊ ಇಲ್ಲಿ ಒಂದು ಶಾಲೆ ಇದೆ. ಸೊ ಮುಂದಿನ ದಿವಸ ಈ ಶಾಲಾ ಮಕ್ಕಳಿಗೆ ಏನಾದ್ರು ಒಂದು ಶಾಲಾ ಪರಿಕರಗಳೇ ಇರ್ಬೋದು, ಬ್ಯಾಗ್ ಇರ್ಬೋದು, ಇದನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡೋಣ ಅಂತ ಈ ಒಂದು ವಿಡಿಯೋನ ಸೆರೆ ಹಿಡಿತಿದ್ದೀನಿ. ಹಾಗೆ ತಾವು ವೀಕ್ಷಣೆ ಮಾಡ್ಬೋದು. ನೋಡಿ, ಇಲ್ಲೆಲ್ಲ ಸುತ್ತಮುತ್ತ ನಮ್ಮ ಈ ಒಂದು ಬುಡಕಟ್ಟು ಜನಾಂಗದವ್ರು ಎಲ್ಲೆಲ್ಲಿ ಇರ್ತಾರೆ ಅದರ ಪಕ್ಕದಲ್ಲೇ ಅರಣ್ಯ ಪ್ರದೇಶಗಳಿರ್ತವೆ. ನೋಡಿ, ಈ ರೀತಿ ಇದೆ ಬೀದಿಗಳೆಲ್ಲ. ಸೊ ಇವ್ರಿಗೆಲ್ಲ ಒಂದು ಸ್ವಲ್ಪ ನಮ್ಮ ಮಹದೇಶ್ವರ ಬೆಟ್ಟ ಏನಿದೆ ಅಷ್ಟು ಟಫ್ ವಲಯ ಏನು ಅಲ್ಲ, ಯಾಕಂದ್ರೆ ಇಲ್ಲೆಲ್ಲ ಇವ್ರಿಗೆ ಒಂದು ಅಗತ್ಯ ಮೂಲಭೂತ ಸೌಕರ್ಯಗಳು ಇದೆ ಅಂತ ಹೇಳ್ಬೋದು. ಈ ರಸ್ತೆ ಎಲ್ಲ ಇದೆ. ಆಮೇಲೆ ಇಲ್ಲಿ ಸ್ವಲ್ಪ ಇದು 1 ಕಿಲೋಮೀಟರ್ ಹೋದ್ರೆ ಇಲ್ಲಿ ಗುಂಡಾಲ್ ಜಲಾಶಯ ಸಿಗುತ್ತೆ. ಸೊ ಇಲ್ಲಿಂದ ನಾವು ಇದೇ ರಸ್ತೆಯನ್ನು ಅನುಸರಿಸಿ ಹೋದ್ರೆ ನಾವು ಕುರುಬನ ಕಟ್ಟೆಗೆ ಹೋಗ್ಬೋದು ಈ ರಸ್ತೆಲೇ. ನೋಡಿ, ಇದೇ ರಸ್ತೆಯಲ್ಲಿ ಹೋಗಿ ಕುರುಬನಕಟ್ಟೆ ರೀಚ್ ಆಗ್ತೀನಿ. ನೋಡಿ ಹೇಗಿದೆ ಅರಣ್ಯ ಪ್ರದೇಶ. ಅರಣ್ಯ ಪ್ರದೇಶದ ಸಮೀಪದಲ್ಲಿ ಈ ಒಂದು ಕರಳೆಕಟ್ಟೆ ಅಂತಕ್ಕಂಥ ಒಂದು ಗ್ರಾಮ.
ಆ ರಸ್ತೆ ಅಲ್ಲೇನಾದ್ರು ಹೋಯ್ತಿತ್ತಾ ಆ ಕಡೆ? ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ. ಎಸ್, ಇಲ್ಲೊಂದು ದೇವಸ್ಥಾನ ಇದೆ. ಸೊ ಇದು ಚೆಕ್ ಪೋಸ್ಟ್ ಇದು. ಸೊ ಈ ಚೆಕ್ ಪೋಸ್ಟಲ್ಲಿ ಹಿಂಗೆ ಹೋದ್ರೆ ಈ ಗುಂಡಲ್ ಜಲಾಶಯಕ್ಕೆ ಹೋಗ್ಬೋದು. ಅದು ಎಲ್ಲಿ ಅಂತ ಗೊತ್ತಿಲ್ಲ, ಹೆಂಗೆ ಹೋಗ್ಬೇಕಂತ ಗೊತ್ತಿಲ್ಲ. ಬಟ್ ಗೊತ್ತಿಲ್ಲದೆ ಅಲ್ಲಿ ಇಲ್ಲಿ ಹೋಗೋದು ಬೇಡ. ಸೊ ಇದೊಂದು ಫಾರೆಸ್ಟ್ ಇಲಾಖೆ ಚೆಕ್ ಪೋಸ್ಟ್. ತಾವು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬ್ಯೂಟಿಫುಲ್ ಆಗಿದೆ ವ್ಯೂ. ಇಲ್ಲೆಲ್ಲ ಸೋಲಾರ್ ಎಲ್ಲ ಅಳವಡಿಸಿದ್ದಾರೆ. ಇದು BRT ಸೇರುತ್ತೆ, ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಸೇರ್ಕತ್ತೆ. ಬಹುಶಃ ಇದು ಹುಲಿ ಸಂರಕ್ಷಿತ ಪ್ರದೇಶನೇ. ಅಂದ್ರೆ ಇಲ್ಲೆಲ್ಲ ಒಂದ್ ಸ್ವಲ್ಪ ಸೋಲಾರ್ ಎಲ್ಲ ಅಳವಡಿಸಿರೋದ್ರಿಂದ ಸೇಫ್ಟಿ ಇದೆ ಅನ್ಕೋಬಹುದು. ಒಟ್ಟು ಹುಲಿ ಹುಲಿನೇ, ಡೇಂಜರ್ ಅಲ್ವಾ? ನೋಡಿ, ಒಂದು ಬ್ಯೂಟಿಫುಲ್ ಆದಂಥ ವ್ಯೂ. ಬಹಳ ಅದ್ದೂರಿಯಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಸೊ ಹೀಗೆ ನಾವು ಕುರುಬನಕಟ್ಟೆ ವಿಸಿಟ್ ಆಗ್ತೀವಿ. ದಯವಿಟ್ಟು ವಿಡಿಯೋ ನೋಡಿ. ಇಲ್ಲಿ ಒಂದು ಬಸಪ್ಪ ಅವನೇ, ಇಲ್ಲೊಂದು ದೇವಸ್ಥಾನ ಇದೆ. ಇಲ್ಲಿ ಎಲ್ಲ ಕಾಡು ದೇವಾಲಯಗಳು ಹಳೆ ಕಾಲದ್ದು. ಈಗ ನೋಡಿ ಬೆಟ್ಟ ಏನ್ ಸಖತ್ತಾಗಿ ಕಾಣಿಸುತ್ತೆ ನೋಡಿ, ಈಗ ಬ್ಯೂಟಿಫುಲ್ ಆಗಿದೆ. ನಾನು ಒಂದಾನೊಂದು ಕಾಲದಲ್ಲಿ ಇಲ್ಲಿ ಬಂದು ಆ ಬೆಟ್ಟದ ಮೇಲೆಲ್ಲ ಹತ್ತಿದೆ, ಅಲ್ಲೆಲ್ಲ ಕೂತ್ಕೊಂತಿದೆ. ಸೊ ಅದು ಆವತ್ತಿನ ಕಾಲ ಹಂಗಿತ್ತು ನೋಡಿ, ಇದ್ರ ಮೇಲೆಲ್ಲ ಹೋಗ್ತಿದೆ. ಸೊ ಇವಾಗ ಎಷ್ಟೋ ವರ್ಷಗಳ ನಂತರ ಬಂದಿದ್ದೀನಿ, 25 ವರ್ಷದ ನಂತರ ಈ ಊರಿಗೆ ಬಂದಿರ್ತೀನಿ ನೋಡಿ. 25 ವರ್ಷಗಳ ನಂತರ ಭೇಟಿ ನೀಡಿರ್ತೀನಿ ಈ ಸ್ಥಳಕ್ಕೆ. 25 ಯಾಕೆ, 26, 27, 28 ವರ್ಷ ಆಗಿದೆ ಅನ್ಕೋತೀನಿ. ನೋಡಿ ಏನ್ ಬ್ಯೂಟಿಫುಲ್ ಆಗಿದೆ ಅಂದ್ರೆ ಇಲ್ಲೆಲ್ಲ ತುಂಬಾ ಚೆನ್ನಾಗಿರ್ತದೆ. ಒಂದು ಸಮೃದ್ಧಿಯಾದ ಪ್ರದೇಶ, ತುಂಬಾ ಚೆನ್ನಾಗಿದೆ. ನೋಡಿ, ಈ ರೋಡು ಕುರುಬನ ಕಟ್ಟೆಗೆ ತಂದು ಬಿಟ್ಬಿಡ್ತು. ಇದು ಕುರುಬನ ಕಟ್ಟೆ, ಮಂಟೇಸ್ವಾಮಿಯವರ ದೇವಸ್ಥಾನ. ತಾವು ವೀಕ್ಷಣೆ ಮಾಡಿ ಕುರುಬನ ಕಟ್ಟೆ. ಸೊ ಈ ಕಡೆ ಹೋದ್ರೆ ಇಲ್ಲೂ ಒಂದಷ್ಟು ಅರಣ್ಯ ಪ್ರದೇಶಗಳಿದೆ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ತದನಂತರ ಕುರುಬನ ಕಟ್ಟೆಗೆ ಆಗಮಿಸ್ತೀನಿ. ಸೊ ಇನ್ನೂ ಒಂದು ಬ್ಯೂಟಿಫುಲ್ ಆದಂಥ ಪ್ಲೇಸ್ ಇದೆ, ತೋರಿಸ್ತೀನಿ. ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ.